ನೆಹರು ಮೈದಾನ ಬಳಿಯ ಸುಸಜ್ಜಿತ ಆಸ್ಟ್ರೋ ಟರ್ಫ್ ಫುಟ್ಬಾಲ್ ಕ್ರೀಡಾಂಗಣ ಉದ್ಘಾಟನೆಗೊಂಡಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಕ್ರೀಡಾಂಗಣ ಉದ್ಘಾಟಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ಮಂಗಳೂರಿನಲ್ಲಿ ಉತ್ತಮ ಫುಟ್ಬಾಲ್ ಕ್ರೀಡಾಂಗಣ ನಿರ್ಮಾಣಗೊಂಡಿದೆ. ಮುಂದೆ ಈ ಕ್ರೀಡಾಂಗಣದಲ್ಲಿ ಇನ್ನಷ್ಟು ಸೌಲಭ್ಯ ಒದಗಿಸಲಾಗುವುದು ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಿಧಾನಸಭೆಯ ಸ್ಪೀಕರ್ ಯುಟಿ ಖಾದರ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಮಂಜುನಾಥ ಭಂಡಾರಿ, ಐವನ್ ಡಿಸೋಜಾ, ಮೆಸ್ಕಾಂ ಅಧ್ಯಕ್ಷ ಹರೀಶ್ ಕುಮಾರ್, ಜಿಲ್ಲಾ ಫುಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಡಿಎಂ ಅಸ್ಲಾಂ ಮತ್ತಿತರರು ಉಪಸ್ಥಿತರಿದ್ದರು.
ಈ ಸುಸಜ್ಜಿತವಾದಂಥ ಫುಟ್ಬಾಲ್ ಕ್ರೀಡಾಂಗಣ ಟರ್ಫ್ ಎನ್ನ ಒಂದು ಅಳವಡಿಸಿ ಇವತ್ತು ಬಹಳ ಪ್ಲೇಯರ್ಸ್ಗೆ ಬಹಳ ಒಳ್ಳೆಯ ಒಂದು ಫುಟ್ಬಾಲನ್ನು ಆಡ್ತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಈ ಒಂದು ಈ ಥರ ಒಂದು ಮೈದಾನ ಆಗ್ತಕ್ಕಂಥದ್ದಕ್ಕೆ ಕಾರಣಕರ್ತರಾದಂಥ ಅವತ್ತಿನ ಅಂದಿನ ನಗರಾಭಿವೃದ್ಧಿ ಸಚಿವರು, ಇಂದಿನ ಸ್ಪೀಕರ್ ಆದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಒಂದು ಪ್ರಯತ್ನ ಮತ್ತು ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಿ ಇವತ್ತು ಈ ಒಂದು ಏನು ಒಳ್ಳೆಯ ಫುಟ್ಬಾಲ್ ಮೈದಾನ ಆಗಬೇಕು ಅಂತ ಏನು ಕನಸನ್ನು ಕಂಡಿದ್ರು ನಮ್ಮ ಫುಟ್ಬಾಲ್ ಅಭಿಮಾನಿಗಳು ಮತ್ತು ಅಸೋಸಿಯೇಷನ್ ಅವರು, ಅವರಿಗೆಲ್ಲರಿಗೂ ಕೂಡ ಇವತ್ತು ಆ ಕನಸು ನನಸಾಗಿದೆ. ಬಹಳ ಸಂತೋಷದ ದಿನ. ನಮಗೂ ಕೂಡ ಇದು ನೋಡಿದ್ರೆ ನಾವು ಫುಟ್ಬಾಲ್ ಆಡಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಈ ಗ್ರೌಂಡು.
ನಾನು ಬಹುಶಃ ಫುಟ್ಬಾಲ್ ಅಸೋಸಿಯೇಷನ್ ಎಲ್ಲ ಅಧ್ಯಕ್ಷ ಸದಸ್ಯನು. ಹಿಂದೆ ಇಲ್ಲಿ ಆಟ, ಈ ಗ್ರೌಂಡಲ್ಲಿ ಆಟವಾಡದಂಥ ಫುಟ್ಬಾಲ್ ಎಲ್ಲ ಹಿರಿಯ ಟೀಮು ನಾನು ನೆನಪಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಫೋರ್ತ್ ಫಿಫ್ತ್ ಸ್ಟ್ಯಾಂಡಲ್ಲಿ ಇರುವಾಗಲೇ ಸೈಂಟ್ ಅಲೋಷಿಯಸ್ಲಿ ಬ್ಯಾಗನ್ನು ಹಾಕಿಕೊಂಡು ಸಂಜೆ ಕ್ಲಾಸ್ ಆದ ನಂತರ ಅಲ್ಲಿ ಬಂದು ಕೂತ್ಕೊಂಡು ಈ ಗ್ರೌಂಡಿನಲ್ಲಿ ಈ ಆಟ ಆಡೋದನ್ನು ಹಲವಾರು ಬೇರೆ ಬೇರೆ ಟೀಮ್ಗಳಿತ್ತು ಅವಾಗ. ಮರ್ಚೆಂಟ್ಸ್, ಜೆಮ್ಸ್, ಸ್ಪೋರ್ಟಿಂಗ್ ಎಷ್ಟು ಮತ್ತು ಹಲವಾರು ಬೇರೆ ಬೇರೆ ದೊಡ್ಡ ದೊಡ್ಡವರು ಆಟ ಆಡ್ತಾ ಇದ್ರು ಸಂಜೆ. ಈಗ ಬಹುಶಃ ಅಂತ ಯಾವುದೇ ಟೀಮ್ ಕೂಡ ದೊಡ್ಡ ದೊಡ್ಡವ್ರದ್ದು ನಾನು ನೋಡಲಿಲ್ಲ. ಭಾಳ ಆಟ ಇದ್ದಂದ್ರೆ ಇಡೀ ಇಲ್ಲಿ ನಮ್ಗೆ ನೋಡಲಿಕ್ಕೆ ಜನ ಅಷ್ಟು ರಶ್. ಅವಾಗಿಂದಲೇ ಬಹುಶಃ ನಾವು ಬಂದಂತು. ತದನಂತರ ನಾವು ಇಲ್ಲಿ ಆಟ ಆಡುವಂಥದ್ದಿರಲಿ, ಆಗ ಕ್ರಿಕೆಟ್ ಇತ್ತು, ಫುಟ್ಬಾಲ್ ಎಲ್ಲವೂ ಇತ್ತು. ಅದರ ಮಧ್ಯದಲ್ಲಿ ಇಲ್ಲಿ ಒಂದು ಸ್ಟೇಜು ಇತ್ತು. ಆಗ ಎಲ್ಲ ಸಮಾರಂಭದಲ್ಲಿ ಕೂಡ ಇಲ್ಲಿ ಕೂತ್ಕೊಂಡು ಕೂಡ ನಮ್ಮ ರಾಜಕೀಯದ ವ್ಯವಸ್ಥೆಯಲ್ಲಿ ನಾವು ಬಹುಶಃ ವಾಲಂಟಿಯರ್ ಕೆಲಸ ಮಾಡಿದ್ದೇವೆ.